ನಮಸ್ತೆ ವಿದ್ಯಾರ್ಥಿಗಳೇ, ನಮ್ಮ G H Info Center YouTube ಚಾನಲ್ಗೆ ಎಲ್ರಿಗೂ ಕೂಡ ಸ್ವಾಗತವನ್ನು ಕೋರುತ್ತಾ, ಈಗಾಗಲೇ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲಿನ ವಿದ್ಯಾಭ್ಯಾಸವು ಪ್ರಾರಂಭಗೊಂಡಿದ್ದು, ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿಯಲ್ಲಿ ಉತ್ತೀರ್ಣರಾದವರು ಬಹಳಷ್ಟು ವಿದ್ಯಾರ್ಥಿಗಳು ಬೇರೆ ಬೇರೆ ಕೋರ್ಸ್ಗಳಿಗೆ ಪ್ರವೇಶವನ್ನು ಪಡೆದುಕೊಂಡು ಆಲ್ರೆಡಿ ತಮ್ಮ ವಿದ್ಯಾಭ್ಯಾಸವನ್ನ ಶುರು ಮಾಡಿದ್ದಾರೆ. ಆದರೆ ಇನ್ನು ಕೆಲವು ವಿದ್ಯಾರ್ಥಿಗಳು ತಮ್ಮ ನೆಚ್ಚಿನ ಕೋರ್ಸ್ಗಳಿಗೆ ಪ್ರವೇಶವನ್ನು ಪಡೆದುಕೊಳ್ಳೋಕೆ ಕಾಯ್ತಾ ಕುಳಿತಿದ್ದಾರೆ. ಯಾಕೆಂದ್ರೆ ಕೆಲವು ಕೋರ್ಸ್ಗಳಿಗೆ ಪ್ರವೇಶವನ್ನು ಪಡೆದುಕೊಳ್ಳೋಕೆ ಬಹಳಷ್ಟು ಪ್ರಕ್ರಿಯೆಗಳನ್ನು ಒಳಗೊಂಡು ಆನ್ಲೈನ್ ನಲ್ಲಿ ಅರ್ಜಿ ಸಲ್ಲಿಸಿ ಮೆರಿಟ್ ಆಧಾರದ ಮೇಲೆ ಸೀಟ್ಗಳನ್ನು ಪಡೆದುಕೊಂಡು ಅಡ್ಮಿಷನ್ ಮಾಡಿಕೊಳ್ಳುವಂತಹ ಪ್ರೋಸೆಸ್ಗಳನ್ನ ಒಳಗೊಂಡಿವೆ. ಅದಕ್ಕಾಗಿ ಸ್ವಲ್ಪ ಸಮಯ ತೆಗೆದುಕೊಂಡು ಈ ಪ್ರೋಸೆಸ್ ಮುಖಾಂತರ ಅಡ್ಮಿಷನ್ ಮಾಡಿಕೊಂಡು ನಂತರ ತರಗತಿಗಳನ್ನ ಪ್ರಾರಂಭ ಮಾಡಲಾಗುತ್ತೆ. ಹಾಗಾಗಿ ಆ ಒಂದು ಕೋರ್ಸ್ಗಳನ್ನ ಪಡೆದುಕೊಳ್ಳುವಂತಹ ವಿದ್ಯಾರ್ಥಿಗಳು ಹೆಚ್ಚಿನ ಸಮಯದವರೆಗೆ ಕಾಯಬೇಕಾಗುತ್ತೆ. ಇಂತಹ ಕೋರ್ಸ್ಗಳಲ್ಲಿ ನಾವು ಯಾವ ಕೋರ್ಸ್ಗಳ ಬಗ್ಗೆ ಹೇಳ್ತಾ ಇದ್ದೀವಿ ಅಂದ್ರೆ, ವೈದ್ಯಕೀಯ ವಿಭಾಗದಲ್ಲಿ ಇರುವಂತಹ ಪ್ಯಾರಾಮೆಡಿಕಲ್ ಅಂದ್ರೆ ಅರೆ ವೈದ್ಯಕೀಯ ಕೋರ್ಸ್ಗಳಿಗೆ ಆನ್ಲೈನ್ ಮುಖಾಂತರ ಅರ್ಜಿಗಳನ್ನು ಹಾಕೋದಕ್ಕೆ ಅವಕಾಶ ನೀಡಲಾಗಿದೆ. ಪ್ಯಾರಾಮೆಡಿಕಲ್ ಬೋರ್ಡ್ ಅವರಿಂದ ಇದರ ಬಗ್ಗೆ ಸಂಪೂರ್ಣವಾದ ಒಂದು ಪ್ರಕಟಣೆಯನ್ನ ಕೂಡ ಹೊರಡಿಸಿದ್ದಾರೆ. ಈ ಪ್ರಕಟಣೆಯಲ್ಲಿ ಏನೇನ್ ಅಂಶಗಳನ್ನ ಒಳಗೊಂಡಿದೆ ಮತ್ತು ಯಾವ ಯಾವ ಅರ್ಹತೆಗಳಿದಾವೆ ಎಂಬುದರ ಬಗ್ಗೆ ಒಂದು ಸಂಪೂರ್ಣವಾಗಿ ಮಾಹಿತಿಯನ್ನ ತಿಳಿದುಕೊಳ್ತಾ ಹೋಗೋಣ. ಅದಕ್ಕೂ ಮುಂಚೆ ಕೆಳಗಡೆ ಕಾಣಿಸುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಆಲ್ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ನಾವು ನೀಡುವಂತಹ ಎಜುಕೇಶನ್ ಮತ್ತು ಸರ್ಕಾರಿ ಉದ್ಯೋಗಗಳ ನೋಟಿಫಿಕೇಶನ್ ಡೀಟೇಲ್ಸ್ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನ ನೀಡಲಾಗುತ್ತೆ. ಓಕೆ ವೀಕ್ಷಕರೇ, ಬನ್ನಿ ಟೈಮ್ ವೇಸ್ಟ್ ಮಾಡದೆ ವಿಡಿಯೋನ ಶುರು ಮಾಡೋಣ. ಓಕೆ ವಿದ್ಯಾರ್ಥಿಗಳೇ ಮತ್ತು ಪೋಷಕರು ಕೂಡ ಗಮನವಿಟ್ಟು ಕೇಳಿಸ್ಕೊಳ್ಳಿ. ಕರ್ನಾಟಕ ನರ್ಸಿಂಗ್ ಹಾಗೂ ಪ್ಯಾರಾಮೆಡಿಕಲ್ ಸೈನ್ಸ್ ಎಜುಕೇಶನ್ ಅಥಾರಿಟಿ ಅವರಿಂದ, ಅಂದ್ರೆ ಪ್ಯಾರಾಮೆಡಿಕಲ್ ಬೋರ್ಡ್ ಅಂತ ಏನಿದೆ ಅವರಿಂದ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲಿನ ಅರೆ ವೈದ್ಯಕೀಯ ಅಂದ್ರೆ ಪ್ಯಾರಾಮೆಡಿಕಲ್ ಕೋರ್ಸ್ಗಳಿಗೆ ಪ್ರವೇಶವನ್ನು ಪಡೆದುಕೊಳ್ಳಕ್ಕೆ ಆನ್ಲೈನ್ ಮುಖಾಂತರ ಅರ್ಜಿಯನ್ನ ಸಲ್ಲಿಸಲು ಪ್ರಕಟಣೆಯನ್ನು ಹೊರಡಿಸಿದ್ದು, ಇದರಲ್ಲಿ ಮೊದಲು ನಾವು ಏನು ಅರ್ಹತೆಗಳು ಇರಬೇಕಾಗುತ್ತೆ ಅನ್ನೋದ್ರ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲು ವಿದ್ಯಾರ್ಥಿಯು ಎಸ್ ಎಸ್ ಎಲ್ ಸಿ ಅಥವಾ ಪಿ ಯು ಸಿಯನ್ನ ಪಾಸ್ ಆಗಿರಬೇಕು. ಆದರೆ ಇಲ್ಲಿ ಗಮನಿಸಬೇಕಾದ ವಿಷಯ ಏನಂದ್ರೆ, ಕೆಲವು ಕೋರ್ಸ್ಗಳಿಗೆ S S L C pass ಆಗಿದ್ರೆ ಸಾಕಾಗುತ್ತೆ. ಆದ್ರೆ ಇನ್ನು ಕೆಲವು ಕೋರ್ಸ್ಗಳಿಗೆ ಪಿ ಯು ಸಿಯಲ್ಲಿ ಪಿ ಸಿ ಬಿನೇ ತೆಗೆದುಕೊಂಡಿರಬೇಕಾಗುತ್ತೆ. ಮತ್ತು ಪಿ ಯು ಸಿಯಲ್ಲಿ ಆರ್ಟ್ಸ್, ಕಾಮರ್ಸ್, ಸೈನ್ಸ್ ನಲ್ಲಿ ಪಿ ಸಿ ಎಂ ಕೂಡ ತೆಗೆದುಕೊಂಡವರು ಕೆಲವು ಕೋರ್ಸ್ಗಳಿಗೆ ಅರ್ಜಿಯನ್ನ ಸಲ್ಲಿಸಬಹುದು. ಇನ್ನು ಯಾವ್ಯಾವ ಕೋರ್ಸ್ಗಳಿಗೆ ಏನೇನ್ ಕ್ವಾಲಿಫಿಕೇಶನ್ ಆಗಿರಬೇಕು ಅನ್ನೋದ್ರ ಬಗ್ಗೆ ಒಂದು ಡೀಟೇಲ್ಸ್ ಮಾಹಿತಿನ ಈ ವಿಡಿಯೋದಲ್ಲಿ ಅಂದ್ರೆ ಮುಂದೆ ನಾವು ತಿಳಿಸ್ಕೊಳ್ತಾ ಹೋಗ್ತೀವಿ. ಅದಕ್ಕಾಗಿ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ಡೀಟೇಲ್ಸ್ ಆಗಿ ನೋಡಿ. ಓಕೆ, ಎರಡನೇ ಪಾಯಿಂಟ್ ಏನಂದ್ರೆ, ಒಂದನೇ ತರಗತಿಯಿಂದ ಹತ್ತನೇ ತರಗತಿ ಅಥವಾ ಪಿ ಯು ಸಿ ವರೆಗೆ ಎಜುಕೇಶನ್ ನ ಪಡೆದುಕೊಂಡಿದ್ರೆ ನೀವು ಓದಿದ ಹನ್ನೆರಡು ವರ್ಷಗಳಲ್ಲಿ ಮಿನಿಮಮ್ ಏಳು ವರ್ಷಗಳು ಕರ್ನಾಟಕದಲ್ಲಿ ಓದಿರಬೇಕು. ಅದಕ್ಕಾಗಿ ನೀವು ಒಂದು ವ್ಯಾಸಂಗ ಪ್ರಮಾಣ ಪತ್ರವನ್ನ ಸಲ್ಲಿಸಬೇಕಾಗುತ್ತೆ. ಇಷ್ಟು ಅರ್ಹತೆಗಳನ್ನು ಹೊಂದಿರುವವರು ಅರ್ಜಿಯನ್ನ ಸಲ್ಲಿಸಬಹುದು. ನಂತರ ದಿನಾಂಕಗಳ ಬಗ್ಗೆ ನೋಡೋದಾದ್ರೆ, ಅರ್ಜಿ ಸಲ್ಲಿಸುವ ಪ್ರಾರಂಭ ದಿನಾಂಕ ಜೂನ್ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಅರ್ಜಿ ಸಲ್ಲಿಸುವಂತಹ ಕೊನೆಯ ದಿನಾಂಕ ಜುಲೈ ಇಪ್ಪತ್ತೈದು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ, ಅಂದ್ರೆ ಸುಮಾರು ಒಂದು ತಿಂಗಳವರೆಗೆ ಅರ್ಜಿ ಸಲ್ಲಿಸುವುದಕ್ಕೆ ಅವಕಾಶವನ್ನ ಕೊಡಲಾಗಿದೆ. ನಂತರ ನೀವು ಸಲ್ಲಿಸಿದ ಅರ್ಜಿಗಳನ್ನ ಪರಿಶೀಲನೆ ಮಾಡಿ ನೀವು ಪಡೆದುಕೊಂಡ ಅಂಕಗಳು ಮತ್ತು ಮೀಸಲಾತಿ ಅರ್ಹತೆಗಳ ಆಧಾರದ ಮೇಲೆ ರೌಂಡ್ ಒನ್, ರೌಂಡ್ ಟೂ ಮತ್ತು ರೌಂಡ್ ತ್ರೀ ಅಂತೇಳಿ ಮೂರು ಹಂತಗಳಲ್ಲಿ ಕೌನ್ಸಿಲಿಂಗ್ ನ ನಡೆಸಲಾಗುತ್ತೆ. ಇನ್ನು ಮೊದಲನೇ ಹಂತದ ಕೌನ್ಸಿಲಿಂಗ್ ನ ಅಕ್ಟೋಬರ್ ನ ಮೊದಲನೇ ವಾರ ನಡೆಸಲಾಗುತ್ತೆ. ಎರಡನೇ ಹಂತದ ಕೌನ್ಸಿಲಿಂಗ್ ನ ಸೆಪ್ಟೆಂಬರ್ ನ ಮೊದಲನೇ ವಾರದಲ್ಲಿ ನಡೆಸಲಾಗುತ್ತೆ. ಇನ್ನು ಮೂರನೇ ರೌಂಡ್ ಬಗ್ಗೆ ನೀವು ವೆಬ್ಸೈಟ್ ನಲ್ಲಿ ಮಾಹಿತಿನ ಪಡೆದುಕೊಂಡು ಕೌನ್ಸಿಲಿಂಗ್ ನ ಅಟೆಂಡ್ ಮಾಡಬೇಕಾಗುತ್ತೆ. ಇನ್ನು ಕೌನ್ಸಿಲಿಂಗ್ ರೌಂಡ್ಸ್ ಗಳ ಬಗ್ಗೆ ತಿಳ್ಕೊಳ್ಳೋದಾದ್ರೆ, ಒಂದನೇ ರೌಂಡ್ ನಲ್ಲಿ ಮೆರಿಟ್ ಲಿಸ್ಟ್ ಆಧಾರದ ಮೇಲೆ ಆಯ್ಕೆ ಪ್ರಕಾರ ಸೀಟ್ಗಳನ್ನ ಹಂಚಿಕೆ ಮಾಡಲಾಗುತ್ತೆ. ಸೀಟ್ ಆಯ್ಕೆಯಾಗಿದ್ರೆ ಆಯ್ಕೆ ಮಾಡಿದ ಕಾಲೇಜಿಗೆ ನಿಮ್ಮ ಪ್ರವೇಶಾತಿಯನ್ನ ದೃಢೀಕರಿಸಬೇಕು, ಅಂದ್ರೆ ಸೀಟ್ ನ ಕನ್ಫರ್ಮೇಶನ್ ಮಾಡಬೇಕು. ಇಲ್ಲ ಅಂದ್ರೆ ಎರಡನೇ ರೌಂಡ್ ಗೆ ಹೋಗಬಹುದು. ಎರಡನೇ ರೌಂಡ್ ಅಲ್ಲಿ ಏನಿದೆ ಅಂದ್ರೆ, ಒಂದನೇ ರೌಂಡ್ ನಲ್ಲಿ ಸೀಟ್ ಹಂಚಿಕೆ ಆಗದವರು ಅಥವಾ ಸೀಟ್ ಹಂಚಿಕೆ ಆಗಿದ್ರು ಕೂಡ ಆ ಸೀಟ್ ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ಅದನ್ನ ಹೋಲ್ಡ್ ಅಲ್ಲಿ ಇಟ್ಕೊಂಡು ಎರಡನೇ ರೌಂಡ್ ಅಲ್ಲಿ ಪ್ರಯತ್ನಿಸಬಹುದು. ಇಲ್ಲಿ ಕೂಡ ನಿಮಗೆ ಸೀಟ್ ಸಿಗದೆ ಇದ್ರೆ ಇನ್ನು ಮೂರನೇ ರೌಂಡ್ಗೂ ಕೂಡ ಹೋಗಬಹುದು. ಆದ್ರೆ ಇದು ಫೈನಲ್ ರೌಂಡ್ ಆಗಿದ್ದು ಇದರಲ್ಲಿ ನೀವು ಪ್ರವೇಶವನ್ನ ಪಡೆದುಕೊಳ್ಳಲೇಬೇಕಾಗುತ್ತೆ. ಈ ಹಂತದಲ್ಲಿ ಸಾಮಾನ್ಯವಾಗಿ ಕೆಲವೊಂದ್ಸರಿ ಆನ್ಲೈನ್ ಮುಖಾಂತರ ಇಲ್ಲ ಅಥವಾ ಆಫ್ಲೈನ್ ಮುಖಾಂತರ ಕೂಡ ನಡೆಸಬಹುದು. ಅದಕ್ಕಾಗಿ ಇದ್ರ ಬಗ್ಗೆ ನೀವು ವೆಬ್ಸೈಟ್ ನಲ್ಲಿ ಆ ಒಂದು ಸಮಯದಲ್ಲಿ ಡೀಟೇಲ್ಸ್ ಆಗಿ ತಿಳ್ಕೊಂಡು ಕೌನ್ಸಿಲಿಂಗ್ ನ ಅಟೆಂಡ್ ಮಾಡಬೇಕಾಗುತ್ತೆ. ಇಲ್ಲಿ ಮುಖ್ಯವಾದ ಸೂಚನೆಗಳೇನೆಂದ್ರೆ, ಪ್ರತಿಯೊಂದು ರೌಂಡ್ಗೂ ಮುನ್ನ ಅಧಿಕೃತ ವೆಬ್ಸೈಟ್ ನಲ್ಲಿ ವೆರಿಫಿಕೇಶನ್ ಲಿಸ್ಟ್, ಮೆರಿಟ್ ಲಿಸ್ಟ್ ಮತ್ತು ಕೌನ್ಸಿಲಿಂಗ್ ದಿನಾಂಕಗಳ ಬಗ್ಗೆ ಪ್ರಕಟವಾಗುತ್ತವೆ. ಅದನ್ನ ನೀವು ಮಿಸ್ ಮಾಡದೆ ನೋಡಿಕೊಂಡು ಕೌನ್ಸಿಲಿಂಗ್ ನ ಅಟೆಂಡ್ ಮಾಡಬೇಕಾಗುತ್ತೆ. ನಂತರ ಈ ಒಂದು ಕೋರ್ಸ್ಗಳಿಗೆ ಅಪ್ಲೈ ಮಾಡಬೇಕಂದ್ರೆ ನಾವು ಯಾವ್ಯಾವ ದಾಖಲೆಗಳನ್ನ ಹೊಂದಿರಬೇಕಾಗುತ್ತೆ ಅನ್ನೋದ್ರ ಬಗ್ಗೆ ತಿಳಿದುಕೊಳ್ಳೋಣ. ಅಭ್ಯರ್ಥಿಯ ಒಂದು ಫೋಟೋ, ಅಭ್ಯರ್ಥಿಯ ಸಹಿ, ಎಸ್ ಎಸ್ ಎಲ್ ಸಿಯ ಮಾರ್ಕ್ಸ್ ಕಾರ್ಡ್, ಪಿಯುಸಿ ಮುಗಿಸಿದ್ರೆ ಪಿಯುಸಿ ಮಾರ್ಕ್ಸ್ ಕಾರ್ಡ್, ಅನಂತರ ಕನಿಷ್ಠ ಏಳು ವರ್ಷಗಳ ಅಧ್ಯಯನ ಮಾಡಿದ ವ್ಯಾಸಂಗ ಪ್ರಮಾಣ ಪತ್ರ, ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, Aadhaar card, three seventy one J certificate ಅಂದ್ರೆ ಕಲ್ಯಾಣ ಕರ್ನಾಟಕದ ಭಾಗದವರಾಗಿದ್ರೆ ತ್ರೀ ಸೆವೆಂಟಿ ಒನ್ ಜೆ ಕೂಡ ಸಲ್ಲಿಸಬಹುದು. ನಂತರ ಅಂಗವಿಕಲರಾಗಿದ್ರೆ U D I D card ನ ಕೂಡ ಸಲ್ಲಿಸಬೇಕಾಗುತ್ತೆ. ಈ ಇಷ್ಟು ದಾಖಲಾತಿಗಳನ್ನ ಪಡೆದುಕೊಂಡು ಸರಿಯಾಗಿ ರೆಡಿ ಮಾಡಿಕೊಂಡು ಆನ್ಲೈನ್ ಮುಖಾಂತರ ಅರ್ಜಿಯನ್ನ ಸಲ್ಲಿಸಬಹುದು. ಈ ಅರ್ಜಿ ಸಲ್ಲಿಸೋಕ್ಕಿಂತ ಮುಂಚೆ ಎಸ್ ಎಸ್ ಎಲ್ ಸಿಯಲ್ಲಿ ಮುಗಿಸಿದವರು ಯಾವ ವಿಭಾಗಕ್ಕೆ ಅರ್ಜಿ ಸಲ್ಲಿಸಬಹುದು ಮತ್ತು ಪಿಯುಸಿಯಲ್ಲಿ ಸೈನ್ಸ್ ಮತ್ತು ಆರ್ಟ್ಸ್ ಅಥವಾ ಕಾಮರ್ಸ್ ಮಾಡಿದವರು ಕೂಡ ಯಾವ ವಿಭಾಗಕ್ಕೆ ಅರ್ಜಿ ಸಲ್ಲಿಸಬಹುದು ಅನ್ನೋದನ್ನ ಒಂದು ಡೀಟೇಲ್ಸ್ ಆಗಿ ತಿಳಿದುಕೊಳ್ತಾ ಹೋಗೋಣ. ಇನ್ನು S S L C pass ಆದ ವಿದ್ಯಾರ್ಥಿಗಳು ಡಿಪ್ಲೊಮಾ ಕೋರ್ಸ್ಗಳಿಗೆ ಅರ್ಜಿ ಹಾಕಬಹುದು. ಇದರಲ್ಲಿ ಯಾವ್ಯಾವ ಕೋರ್ಸ್ಗಳು ಇದಾವೆ ಅಂದ್ರೆ Diploma in Medical Laboratory Technology D M L T, Diploma in X-ray Technology, Diploma in Operation Theatre Technology, Diploma in Health Inspector, Diploma in Optometrist Technology, Diploma in Dialysis Technology, Diploma in Dental Hygiene, Diploma in Sanitary Inspector. ಇಷ್ಟು ಕೋರ್ಸ್ಗಳಿಗೆ ಎಸ್ ಎಸ್ ಎಲ್ ಸಿ ಮೇಲೆ ನೀವು ಅಪ್ಲಿಕೇಶನ್ ಸಲ್ಲಿಸಬಹುದು. ನಂತರ ಪಿಯುಸಿಯಲ್ಲಿ ಸೈನ್ಸ್ ಮಾಡಿ ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿ ಅಂದ್ರೆ ಪಿ ಸಿ ಬಿ ತೆಗೆದುಕೊಂಡಿದ್ರೆ ಇದರಲ್ಲಿ ಯಾವ್ಯಾವ ಕೋರ್ಸ್ಗಳಿಗೆ ನೀವು ಅರ್ಜಿ ಸಲ್ಲಿಸಬಹುದು ಅಂದ್ರೆ ಬಿಎಸ್ಸಿ ಪ್ಯಾರಾಮೆಡಿಕಲ್ ಡಿಗ್ರಿ ಕೋರ್ಸ್ಗಳು, B S C in medical laboratory technology, B S C in operation theatre technology, B S C in radiology and imaging technology, B S C in anaesthesia and critical care, B S C in dialysis therapy, B S C in cardiac care technology, B S C in optometry, B S C in physician assistant, B S C in respiratory therapy, B S C in perfusion technology. ಇಷ್ಟು ಕೋರ್ಸ್ಗಳಿಗೆ ನೀವು ಪಿಯುಸಿಯಲ್ಲಿ ಪಿಸಿಬಿ ಮಾಡಿದವರು ಅರ್ಜಿ ಸಲ್ಲಿಸಬಹುದು. ಇನ್ನು ಪಿಯುಸಿ ಸೈನ್ಸ್ನಲ್ಲಿ ಪಿಸಿಎಂ ಮತ್ತು ಆರ್ಟ್ಸ್ ಅಥವಾ ಕಾಮರ್ಸ್ ಮಾಡಿದವರು ಕೂಡ ಡಿಪ್ಲೊಮಾ ಪ್ಯಾರಾಮೆಡಿಕಲ್ ಸಂಬಂಧಿತ ಕೋರ್ಸ್ಗಳಿಗೆ ಮಾತ್ರ ನೀವು ಅರ್ಜಿ ಸಲ್ಲಿಸಬಹುದು. ಬಹುತೇಕ ಎಸ್ಎಸ್ಎಲ್ಸಿ ಮೇಲೆ ಅರ್ಜಿ ಸಲ್ಲಿಸುವಂತಹ ಕೋರ್ಸ್ಗಳೇ ಅನ್ವಯವಾಗುತ್ತವೆ. ಅದಕ್ಕಾಗಿ ಈಗಾಗಲೇ ತಿಳಿಸಿದ ಎಸ್ಎಸ್ಎಲ್ಸಿ ಸಂಬಂಧಿತ ಡಿಪ್ಲೊಮಾ ಕೋರ್ಸ್ಗಳನ್ನ ನೋಡಿಕೊಂಡು ಅರ್ಜಿ ಸಲ್ಲಿಸಿ. ಇನ್ನ ಅರ್ಜಿ ಹೇಗೆ ಸಲ್ಲಿಸಬೇಕಂತ ತಿಳ್ಕೊಬೇಕಂದ್ರೆ ಪ್ಯಾರಾಮೆಡಿಕಲ್ ವೆಬ್ಸೈಟ್ನ ಅಂದ್ರೆ W W dot P M B Karnataka dot O R G ಗೆ ಭೇಟಿ ನೀಡಿ ಅರ್ಜಿ ಸಲ್ಲಿಸಬಹುದು ಅಥವಾ ನಿಮಗೆ ಹತ್ತಿರದ ಯಾವುದಾದ್ರೂ ಒಂದು ಆನ್ಲೈನ್ ಸೆಂಟರ್ಗೆ ಹೋಗಿ ನೀವು ಅರ್ಜಿ ಸಲ್ಲಿಸಬಹುದು. ಓಕೆ ವಿದ್ಯಾರ್ಥಿಗಳೇ, ಇಷ್ಟು ಮಾಹಿತಿಯು ಸರಿಯಾಗಿ ತಿಳಿದುಕೊಂಡು ಅರ್ಜಿ ಸಲ್ಲಿಸಿ ವೈದ್ಯಕೀಯ ಕ್ಷೇತ್ರದಲ್ಲಿ ಸೇವೆಯನ್ನು ಮಾಡುವಂತಹ ನಿಮ್ಮ ಕನಸನ್ನ ನನಸಾಗಿಕೊಳ್ಳಿ. ಹಾಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಏನಾದರೂ ಡೌಟ್ಸ್ ಇದ್ರೆ ಕಮೆಂಟ್ಸ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೆ ಹಾಗೂ ವಾಟ್ಸ್ಆಪ್ ಗ್ರೂಪ್ಗಳಲ್ಲಿ ಶೇರ್ ಮಾಡಿ. ಇಂತಹ ಉಪಯುಕ್ತ ಮಾಹಿತಿಗಳ ಜೊತೆ ಮತ್ತೆ ಸಿಗೋಣ. ಧನ್ಯವಾದಗಳು.